ನಾನು ಡಾಕ್ಟರ್ ಹನಿಯೂರು ಚಂದ್ರೇಗೌಡ, ಚನ್ನಪಟ್ಟಣ ತಾಲೂಕಿನ ಹನಿಯೂರು ಗ್ರಾಮದ ಅಡ್ಡಬೀದಿ ಸಿದ್ದೇಗೌಡ ಗೌರಮ್ಮ ಅವರ ಪುತ್ರ. ನಾನೊಬ್ಬ ಪಿ ಎಚ್ ಡಿ ಪದವೀಧರನಾಗಿ, ಡಿ ಲಿಟ್ ಪದವೀಧರನಾಗಿ ಸಾಕಷ್ಟು ಸರಿಸುಮಾರು ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷಗಳ ಕಾಲ ನಾನು ಕನ್ನಡ ಉಪನ್ಯಾಸಕನಾಗಿ, ಸಹಾಯಕ ಪ್ರಾಧ್ಯಾಪಕನಾಗಿ, ಪ್ರಾಧ್ಯಾಪಕನಾಗಿ ಎಲ್ಲ ಕೆಲಸ ಮಾಡ್ತಾಯಿದ್ದೆ. ಬೇರೆ ಬೇರೆ ಕ್ಷೇತ್ರದಲ್ಲಿ ಕಿರುತೆರೆ ಮತ್ತು ಧಾರಾವಾಹಿಗಳಲ್ಲಿ ಮತ್ತು ಸಿನಿಮಾಗಳಲ್ಲಿ, ಹಾಗೆ ಎಫ್ ಎಮ್ ರೈನ್ಬೋ ಮತ್ತು ದೂರದರ್ಶನ, ಈ ಥರದ್ದೆಲ್ಲ ಕಡೆ ನಾನು ಕೆಲಸ ಮಾಡಿದೆ. ನನ್ನ ಪ್ರಮುಖ ಆದ್ಯತೆ ಆಗಿದ್ದಿದ್ದು ಬುಡಕಟ್ಟುಗಳು ಮತ್ತು ಜಾನಪದ ಕ್ಷೇತ್ರ ಸಂಸ್ಥೆ. ಇದುವರೆಗೂ ಸರಿಸುಮಾರು ಇಪ್ಪತ್ನಾಲ್ಕು ಪುಸ್ತಕಗಳು ನಾನು ತಂದಿದ್ದೀನಿ. ಇದು ಯಾಕೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತಿನ ರಾಜಕೀಯ ಏನಾಗ್ತಾ ಇದೆ ಅನ್ನೋದನ್ನ ನಾವು ನೋಡಿದಾಗ, ಊಹಿಸ್ಕೊಂಡಾಗ, ಅವಿದ್ಯಾವಂತರು ಮತ್ತೆ ಅವಿದ್ಯಾವಂತರು ಅನ್ನೋದಕ್ಕಿಂತ ರಿಯಲ್ ಎಸ್ಟೇಟ್ಗಳು, ಸಮಾಜಘಾತಕರು, ಸಮಾಜ ದ್ರೋಹಿಗಳು, ಈ ಥರದವರು ರಾಜಕೀಯದಲ್ಲೇ ಹೆಚ್ಚು ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಅಂಥವ್ರನ್ನೇ ಜನ ಆರಿಸ್ತಾ ಇದ್ದಾರೆ. ಕಾರಣ ಇಷ್ಟೇ, ಅವರ ಅಂತಹ ಜನರಿಗೆ ಹಣ ಬರುತ್ತೆ, ಸುಲಭವಾಗಿ ಜನ ಕೊಡ್ತಾರೆ. ಎದುರಿಸೋ ಬೆದರಿಸೋ ಏನೇನೋ ಬೇರೆ ಬೇರೆ ಮೂಲಗಳಿಂದ ಅವರಿಗೆ ಭೂಗತ ಜಗತ್ತಿನ ಸಂಪರ್ಕ ಇರ್ತದೆ. ಇವರು ಗೆದ್ದು ಬಂದು ಅಂತಂದರೆ ಅವರು ಸುಲಭವಾಗಿ ಅವರ ರೀಇಂಬರ್ಸ್ ಮಾಡ್ತಾರೆ. ಇನ್ವೆಸ್ಟ್ ಮಾಡೋರು ಬೇಕಾದಷ್ಟು ಸಿಗ್ತಾರೆ. ಅಂದರೆ ಒಂದು ಮಾತಿದೆ, ಕಳ್ಳ ಕಾಕರಿಗಿರುವಷ್ಟು ಗೆಳೆತನ ಗೆಳೆಯರು ಒಳ್ಳೆಯವ್ರಿಗಿರೋದಿಲ್ಲ. ಯಾವಾಗಲೂ ಸತ್ಯ ಒಬ್ಬಂಟಿ ಅಂತೀವಲ್ಲ, ಸುಳ್ಳಿಗೆ ಸಾಕಷ್ಟು ಸಾಕಷ್ಟು ಗೆಳೆಗಾರರು ಇರ್ತಾರೆ. ಇಂತಹ ವ್ಯವಸ್ಥೆಗಳಲ್ಲಿ ಇವತ್ತು ರಾಜಕೀಯ ಕ್ಷೇತ್ರ ನಲುಗ್ತಾ ಇದೆ. ವಿದ್ಯಾವಂತರಾದವರು ಪದವೀಧರ ಎರಡು ಎರಡು ಪದವಿ ಮೂರು ಪದವಿ ತೆಗೆದುಕೊಂಡವರು ಇವತ್ತು ಬೀದಿ ಬೀದಿ ಅಲಿತಾ ಇದ್ದಾರೆ. ರೈತರ ಪರವಾಗಿದ್ದೀವಿ ಎನ್ನುವಂಥ ಬರುವಂತ ಬಂದ್ಕೊಂಡು ಬಂದಂಥ ವ್ಯಕ್ತಿಗಳು, ರಾಜಕೀಯ ಪಕ್ಷಗಳು ಇವತ್ತು ರೈತ ಪರವಾದಂಥ ಯಾವ ಆಲೋಚನೆಯನ್ನು ಮಾಡ್ತಾ ಇಲ್ಲ, ಯಾವ ಯೋಜನೆಯನ್ನು ತರ್ತಾ ಇಲ್ಲ. ಮತ್ತೆ ಒಂದು ಪಕ್ಷ, ಒಂದು ಸಮುದಾಯ, ಒಂದು ಧರ್ಮ ಎಲ್ಲವನ್ನ ಹಿಡಿಯುತ್ತೆ. ಆದರೆ ಧರ್ಮದ ಕುರಿತಾಗಿ ಓಟನ್ನ ಕೇಳ್ಕೊಳ್ತೇವೆ ಹೊರತು ಧರ್ಮದ ಜನರಿಗೆ ಏನನ್ನು ಮಾಡ್ತಾ ಇಲ್ಲ. ಒಂದು ಧರ್ಮ ಇನ್ನೊಂದು ಧರ್ಮದ ನಡುವೆ ಕಿತ್ತಾಟ ತರುವಂಥದ್ದು, ಈ ಥರದ ಕೆಲಸಗಳನ್ನ ಮಾಡ್ತಾ ಇಲ್ಲ. ರೈತ ಪರವಾಗಿರುವವರು ರೈತ ರೈತರ ಹಿತ ಕಾಯ್ತಾ ಇಲ್ಲ, ಆ ಥರದ ಒಂದು ಯೋಜನೆಗಳನ್ನ ತರ್ತಾ ಇಲ್ಲ. ಜನಪರವಾಗಿದ್ದೀನಿ ಅನ್ನೋರು ಜನರ ವಿರೋಧಿಯಾದಂಥ ನಡೆಗಳನ್ನ ತೋರಿಸ್ತಾ ಇಲ್ಲ. ಹೀಗಾಗಿ ಯಾವುದು ಪರ ಯಾವುದು ಹಿತ ಅಂತ ಹೇಳ್ತಾರೋ, ಯಾವುದು ನಾವು ನಿಮ್ಮ ಹಿತವನ್ನು ಬಯಸ್ತಾ ಇದ್ದೀವಿ ಅಂತಾರೆ, ಅವ್ರಿಗೆ ಪರೋಕ್ಷವಾಗಿ ಅವ್ರ ವಿಷಯವನ್ನೇ ಇಡ್ತಾ ಇರುವಂಥ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಇವತ್ತು ಕಾರಣ ಯಾಕೆ ಹಾದಿ ತಪ್ತಾ ಇದೆ ರಾಜಕೀಯ ಕ್ಷೇತ್ರ ಅನ್ನೋದಕ್ಕೆ ಒಂದು ಕಾರಣ ಏನಂದ್ರೆ, ಇವತ್ತು ಹಿರಿಯ ಪೀಳಿಗೆಯನ್ನ ಮೂಲೆ ಗುಂಪು ಮಾಡಿರುವಂಥದ್ದು ಎಲ್ಲ ಪಕ್ಷಗಳಲ್ಲಿ. ಇವತ್ತು ಬರೀ ಸಣ್ಣ ಪುಟ್ಟ ಈ ಹುಡುಗ ಬುದ್ಧಿ ಅಂತ ಹೇಳ್ತೀವಲ್ಲ, ಅಂಥವರನ್ನೇ ಆಶ್ರಯಿಸ್ತಾ ಇದೆ. ಅಂಥವರು ಇವತ್ತು ಎಲ್ಲ ಪಕ್ಷಗಳಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಹಾಗಾಗಿ ಹುಡುಗ ಬುದ್ಧಿಗೆ ಏನಾಗಿದೆ, ಹುಡುಗ ಬುದ್ಧಿಗೆ ಏನಾದ್ರೆ ಅದು ಮುಂದಾಲೋಚನೆ ಇರಲ್ಲ, ದೂರಾಲೋಚನೆ ಇರೋದಿಲ್ಲ. ಇಂತಹ ಒಂದು ಸಂದರ್ಭದಲ್ಲಿ ನಾನೊಬ್ಬ ವಿದ್ಯಾವಂತನಾಗಿ, ಸಮಾಜದ ಆಗು ಹೋಗುಗಳ ಬಗ್ಗೆ ಅರಿವಿರೋನಾಗಿ, ತಳ ಸಮುದಾಯಗಳಾದಂಥ ಬುಡಕಟ್ಟುಗಳು ಮತ್ತೆ ಜನರ, ಆದಿವಾಸಿ ಜನರ ಮತ್ತೆ ಹಿಂದುಳಿದ ವರ್ಗದ ಕುರಿತಾಗಿ ಅನೇಕ ಸಂಶೋಧನೆಗಳನ್ನ ತಳಮಟ್ಟದಲ್ಲಿ ನಾನು ಮಾಡಿದವನಾಗಿ, ನಾನು ಇತ್ತೀಚೆಗೆ ರಾಜಕೀಯ ಪ್ರವೇಶ, ಯಾಕಂದ್ರೆ ನಾನು ಚಿಕ್ಕಂದಿನಿಂದ ರಾಜಕೀಯವನ್ನು ವಿರೋಧಿಸ್ಕೊಂಡ್ ಬಂದವನು. ರಾಜಕೀಯ ಅಂದ್ರೆ ಅದು ಹೊಲಸು ಅಂತ ಅನ್ಕೊಂಡು ಬಂದವನು. ಆದ್ರೆ ಒಂದು ಹಂತದಲ್ಲಿ ಈಗ ನನಗನ್ನಿಸ್ತಾ ಇದೆ, ಆ ಒಂದು ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಆದ್ಮೇಲೆ ನನಗನ್ನಿಸ್ತಾ ಇರುವಂಥದ್ದು ಏನಂದ್ರೆ, ರಾಜಕೀಯ ಕ್ಷೇತ್ರ ಹೊಲಸು ಅಂದ್ಕೊಂಡು ದೂರ ಸರಿದ್ರೇನೆ ಅದು ಮತ್ತಷ್ಟು ಹೊಲಸಾಗತ್ತೆ. ಅದರಿಂದ ನಮ್ಮಂತ ವಿದ್ಯಾವಂತರೆಲ್ಲ ಹೊರಗಡೆ ಬರಬೇಕು. ರಾಜಕೀಯ ಏಕಾಏಕಿ ನಾವಿಲ್ಲಿ ಗೆಲ್ಲೋದಕ್ಕೆ ಆಗೋದಿಲ್ಲ, ಯಾಕಂದ್ರೆ ಈಗ ಪಟ್ಟಭದ್ರ ವ್ಯವಸ್ಥೆ ಇದೆ. ಇಂತಹ ವ್ಯವಸ್ಥೆಯನ್ನ ನಾವು ಹೋಗಲಾಡಿಸ್ಬೇಕು ಅಂದ್ರೆ ವಿದ್ಯಾವಂತರು, ಒಳ್ಳೆಯವರು, ನಿಷ್ಠಾವಂತರು ಅನ್ನೋ ಅನ್ಕೊಂಡಿದ್ದಾರಲ್ಲ, ಅವರೆಲ್ಲರೂ ರಾಜಕೀಯ ಕ್ಷೇತ್ರಕ್ಕೆ ಬರಬೇಕು. ಒಂದು ಗಮನಿಸಬೇಕಾದಂಥದ್ದು ಏನು ಅಂದ್ರೆ, ನಾನು ಗಮನಿಸ್ಕೊಂಡಿರುವಂಥದ್ದು ಏನಂದ್ರೆ, ರಾಜಕೀಯ ಕ್ಷೇತ್ರದಲ್ಲಿ ಏಕಾಏಕಿ ನಾವು ಈ ಮಗು ಹುಟ್ಟಿದ ತಕ್ಷಣ ಎದ್ದು ಓಡಾಡೋಕೆ ಸಾಧ್ಯ ಇಲ್ಲ. ಆ ರೀತಿಯಿಂದ ಪ್ರಯತ್ನ ಮಾಡಬೇಕು. ಅದಕ್ಕೆ ಒಂದು ಮಾತಿದೆ ಹಿರಿಯರು, ಸೋಲು ಅನ್ನೋದು ಒಂದು ಸಾವಲ್ಲ, ಅದೊಂದು ಗೆಲುವಿಗೆ ಮೆಟ್ಟಲು ಅನ್ನೋದನ್ನ ಭಾವಿಸ್ಕೊಂಡು, ಸೋತೋದ್ರೆ ಮರ್ಯಾದೆ ಹೋಗುತ್ತೆ, ನಾಚಿಕೆ ಕಳ್ಕೊಂಡ್ಬಿಡ್ತೀವಿ, ಅದು ಇದು ಇದು ಅಂತ ಎಲ್ಲ ಎದುರಿಸ್ತಾರೆ. ಈಗ ನನಗೆ ನಾನು ಸ್ಪರ್ಧೆಗೆ ಇಳಿದಾಗ ಚುನಾ ರಾಜ್ಯ ಒಕ್ಕಲಿ ಮೊತ್ತ ಮೊದಲ ಚುನಾವಣೆ ನಂದು the Bharati cooperative society ಜಯನಗರದ ಫಸ್ಟ್ ಬ್ಲಾಕ್ಲಿ ಇರುವಂತ ಅಲ್ಲಿ ಸಹಕಾರ ಬ್ಯಾಂಕ್ನ ಒಂದು ಚುನಾವಣೆ ನಿಂತೆ. ಅಲ್ಲೂ ಬಂತು, ನಾನು ಅರ್ಜಿ ಹಾಕಿದಾಗ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿದ್ರು, ನನಗೆ ಲಂಚ ಕೊಡಕ್ ಬಂದ್ರು, ಆ ಬೇಡ ನೀವು ಅರ್ಜಿ ಹಾಕ್ಬೇಡಿ, ಚುನಾವಣೆ ನಡೆದ್ರೆ ಲಾಸ್ ಆಗುತ್ತೆ ಹಾಗೆ ಹೀಗೆ ಅಂದ್ರು. ಅಯ್ಯೋ ಯಾಕೆ ಆಗ್ಬಾರ್ದು ಅಂತ ನಾನು ಕೇಳಿದ್ರೆ, ಇಲ್ಲ ನಿಮ್ಗೆ ದುಡ್ಡು ಕೊಟ್ಬಿಡ್ತೀವಿ, ನಿಮ್ಗೇನು ಬರ್ತದೆ ಅದನ್ನ ಕೊಟ್ಬಿಡ್ತೀವಿ, ಖರ್ಚು ಬರ್ತದೆ ಕೊಟ್ಬಿಡ್ತೀವಿ ಅಂದ್ರು. ಯಾಕೆ ದುಡ್ಡು ಯಾಕೆ ಕೊಡ್ತೀರಾ, ನನ್ಗೊಂದು ಪೋಸ್ಟ್ ಕೊಡಿ ಹಾಗಾದ್ರೆ. ಇಲ್ಲ ಚುನಾವಣೆಗೆ ಹೋಗೋಣ ನಡೀರಿ. ಚುನಾವಣೆ ಮಾಡಿದ್ವಿ. ಚುನಾವಣೆಯಲ್ಲಿ ನೀವು ಗಮನಿಸಿ, ಸರಿಸುಮಾರು ನಲವತ್ತು ಎಲ್ಲರೂ ತೊಂಬತ್ತು ವರ್ಷ, ಎಂಬತ್ತರಿಂದ ತೊಂಬತ್ತು ವರ್ಷದ ಮೇಲ್ಪಟ್ಟ ಸದಸ್ಯರೇ ಅಲ್ಲಿದ್ದೋದು ಇದ್ದವರು. ಅವರೇ ಕಾರ್ಯಕಾರಿ ಸಮಿತಿ, ಅವರೇ ಒಂದು ಕುಟುಂಬದ ಸಂಘ ಮಾಡ್ಕೊಂಡ್ಬಿಟ್ಟಿದ್ರು. ನಾನು ಚುನಾವಣೆಗೆ ಹೋಗಿ ಮೂರು ಜನ ನನ್ನ ಗೆಳೆಯರ ಜೊತೆಗೆ ಮೂರು ಜನ, ನಾವು ಮೂರು ಜನ ಅರ್ಜಿ ಹಾಕಿದ್ವಿ. ಅರ್ಜಿ ಹಾಕಿ ಐದು ಜನ ಹಾಕಿಸಿದ್ವಿ. ನನ್ನ ಗುಂಪಿನಲ್ಲಿ ಮೂರು ಜನರನ್ನು ಮಾತ್ರ ಕೊನೆಗೆ ಉಳಿಸ್ಕೊಂಡು ಮೂರು ಜನ ಚುನಾವಣೆಗೆ ಹೋದ್ವಿ. ಚುನಾವಣೆಯಲ್ಲಿ ಅಷ್ಟು ಬಲಾಢ್ಯವಾದಂಥ ಒಬ್ಬ ನಿವೃತ್ತ ಜಡ್ಜು ಕೂಡ ಬಂದು ಕುತ್ಕೊಂಡಿದ್ದ ಪ್ರಚಾರಕ್ಕೆ. ಅವು ಎಲೆಕ್ಷನ್ ದಿವಸ. ಆತನ ಹೆಸರು ಹೇಳಬಾರ್ದು. ಆ ವ್ಯಕ್ತಿ ಒಬ್ಬ ಜಡ್ಜು ಅನ್ನೋದು ಮರೆತು ಕೂಡ ಕಾಂಪೌಂಡ್ ಪಕ್ಕದಲ್ಲಿ ಬಂದು ಚೆ ಒಂದು ಸಣ್ಣ ಸ್ಟೂಲ್ ಹಾಕೋ ಕುತ್ಕೊಂಡು ಪ್ರಚಾರ, ಕೈ ಮುಕ್ಕೊಂಡು ಪ್ರಚಾರ ಮಾಡ್ತಾ ಇದ್ದ. ಅಂತಹ ಒಂದು ಚುನಾವಣೆಯಲ್ಲಿ ನಾನು ಠೇವಣಿ ಉಳಿಸ್ಕೊಂಡೆ. ಒಂದು ಸ್ವಲ್ಪ ನಾನು ಆ, ಎಚ್ಚೆತ್ಕೊಂಡಿದ್ದಿದ್ರೆ ಅಲ್ಲಿ ಒಂದು ಪೋಸ್ಟನ್ನು ನಾನು ತಗೊಳ್ತಾ ಇದ್ದೆ. ಅಂತಹ ಅದು ಮೊದಲ ಚುನಾವಣೆ. ಎರಡನೇ ಚುನಾವಣೆ ರಾಜ್ಯ ಒಕ್ಕಲಿಗರ ಸಂಘ. ಇವತ್ತು ರಾಜ್ಯ ಒಕ್ಕಲಿಗರ ಸಂಘ ಬಹಳ ಪ್ರಬಲ ಪ್ರಬಲವಾದಂಥ ಒಂದು.